ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯ ಕೆಂಪನಹಳ್ಳಿ, ಕೊಗಲೂರು, ದೊಡ್ಡಮಲ್ಲಾಪುರ, ಕೆರೆಕಟ್ಟೆ, ಸೋಮಲಾಪುರ, ಕಾಕನೂರು, ನುಗ್ಗೇಹಳ್ಳಿ, ಚಿಕ್ಕಗಂಗೂರು, ಕೊರಟಿಕೆರೆ, ಹೆಬ್ಬಳಗೆರೆ, ಹೊದಿಗೆರೆ, ಗರಗ, ದೇವರಹಳ್ಳಿ, ಕಗತೂರು, ಬುಳ್ಳಸಾಗರ, ಇಟ್ಟಿಗೆ, ಲಿಂಗದಹಳ್ಳಿ, ನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ನಮ್ಮ ಅಭಿಮಾನದ ಅಕ್ಕ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಇಂದು ಮತಯಾಚನೆಯೊಂದಿಗೆ ಚನ್ನಗಿರಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಮನಸ ಸಂಕಲ್ಪಿಸಿದ್ರು. ಇಂದಿನ ಪ್ರಚಾರ ಕಾರ್ಯದಲ್ಲಿ ಚನ್ನಗಿರಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು, ಕಾರ್ಯಕರ್ತರು, ಬಂಧುಗಳು, ತಾಯಂದಿರು, ಸಹೋದರ ಸಹೋದರಿಯರು ಅಪರಿಮಿತ ಉತ್ಸಾಹವು ನಿಜಕ್ಕೂ ಅತ್ಯಂತ ಪ್ರಶಂಸನೀಯವಾದದ್ದು. ಪ್ರಜಾಪ್ರಭುತ್ವದ ಮಾತು ಹಬ್ಬದಲ್ಲಿ ಒಂದು ಮತಕ್ಕೆ ಆನೆ ಮೌಲ್ಯವಿದೆ. ದಾವಣಗೆರೆ ಜಿಲ್ಲೆಯ ಲೋಕಸಭಾ ವ್ಯಾಪ್ತಿಯಲ್ಲಿ ಈ ಮತವನ್ನ ಯಾರಿಗೆ ಹಾಕಬೇಕು ಎಂಬ ಪ್ರಶ್ನೆಗೆ ಮತದಾರರು ಅತ್ಯಂತ ಪ್ರೀತಿ ಗೌರವದಿಂದ ಉತ್ತರಿಸುವುದು ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರ ಹೆಸರು. ಚನ್ನಗಿರಿ ತಾಲೂಕಿನಿಂದ ದಾವಣಗೆರೆ ಜಿಲ್ಲಾದ್ಯಂತ ಮೇಳೈಸುತ್ತಿದ್ದ ಅಭಿಮಾನದ ಅಕ್ಕನಿಗೆ ವಿಜಯ ಮಾಲೆಯೊಂದಿಗೆ ಉಡಿತುಂಬಲು ಚನ್ನಗಿರಿ ತಾಲೂಕಿನ ಮತದಾರರು ಕಾಯುತ್ತಿದ್ದಾರೆ. ಇಂದಿನ ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಂಡು ಅಭೂತಪೂರ್ವ ಸ್ವಾಗತ ಬೆಂಬಲದೊಂದಿಗೆ ಯಶಸ್ವಿಗೊಳಿಸಲು ಕಾರಣೀಕೃತರಾದ ಪಕ್ಷದ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತ ಬಂಧುಗಳು, ತಾಯಂದಿರು, ಸಹೋದರ ಸಹೋದರಿಯರಿಗೆ ಗೌರವಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲಾಯಿತು. Arun Kumar, N K S T V four news, Channagiri.